ಇದು 100 ಕೋಟಿ ಡಾಲರ್ನ ನೋಟು.
ಹ್ಞೂ ಹ್ಞೂ ಓ, ಇದು ಓ ಗೊತ್ತಾಯ್ತು.
100 ಕೋಟಿ. 1 ಫಾಲೋಡ್ ಬೈ 9, ಇದು 9 zeros.
So ಜಿಂಬಾಬ್ವೆದಲ್ವಾ?
3 3 6 3 9.
ಜಿಂಬಾಬ್ವೆದು.
ಹಾಂ, 100 ಕೋಟಿ. ಇದೇ ಥರ ನನ್ನ ಹತ್ರ $100 ಟ್ರಿಲಿಯನ್ ನೋಟಿದೆ.
ವಾವ್,
$100 ಟ್ರಿಲಿಯನ್ ಅಂದರೆ 1 ಕೋಟಿ ಕೋಟಿ.
ಗೊತ್ತಾಯ್ತಾ?
1 ಕೋಟಿ 1 ಕೋಟಿ ಗುಂಪುಗಳನ್ನ ಇಟ್ಟರೆ ಎಷ್ಟಾಗತ್ತೆ? ಅದು ಒಂದು ನೋಟು. ಆ ಥರದ್ದು $100 ಟ್ರಿಲಿಯನ್ ಅಂತ.
ಮೈ ಗಾಡ್.
ಅದನ್ನು ನಾವು ಹೈ ವ್ಯಾಲ್ಯೂ ನೋಟ್ಸ್ ಅಂತ ಹೇಳಿ ಮಾಡಿ ಅದರಲ್ಲಿ ಕಲೆಕ್ಟ್ ಮಾಡ್ತೀವಿ.
ಹ್ಞೂ Okay okay.
ಅದರಲ್ಲಿ ಅದು ವಿಶೇಷವಾದಂತಹ ಇದು currency ನೋಟುಗಳನ್ನ ಸೀರಿಯಲ್ ನಂಬರ್ ಇರೋದು ನೋಡಿದ್ವಿ. ಹಾಗೆ ನಾವು ನೋಟುಗಳಲ್ಲಿ ಅನೇಕ ವಿವಿಧ ರೀತಿಯಲ್ಲಿ ಕಲೆಕ್ಟ್ ಮಾಡ್ತೀವಿ. ನಾನು ಕಲೆಕ್ಟ್ ಮಾಡಿರುವಂಥದ್ದು ಎಲಿಫೆಂಟ್ ಆನ್ ನೋಟ್ಸ್ ಅಂತ.
ಹ್ಞೂ
ಇದು ಪ್ರಪಂಚದ ಎಲ್ಲ ನೋಟುಗಳ ಮೇಲೂ ಆನೆಯ ಚಿತ್ರ ಇರುವಂಥದ್ದು ಕಲೆಕ್ಟ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಅದನ್ನು ನಿಮಗೆ ಈಗ ವಿಶೇಷವಾಗಿ ತೋರಿಸ್ತೀನಿ.
ಓಕೆ.
ಸರ್, ಇದು ತಗೋಬೇಕಂದ್ರೆ ರಿಜಿಸ್ಟರ್ ಆಗಿರ್ಬೇಕೆಲ್ಲಾದ್ರೂ, ಇಲ್ಲ ಯಾರು ಬೇಕಾದ್ರೂ ತಗೋ?
ಯಾರು ಬೇಕಾದ್ರೂ ತೊಗೋಬೋದು. ನಿಮ್ಮ ಹತ್ರ ದುಡ್ಡಿರಬೇಕು ಅಷ್ಟೇ. ದುಡ್ಡಿರಬೇಕು, ಪ್ಯಾಷನ್ ಇರಬೇಕು, ಹುಚ್ಚಿರಬೇಕು. ಹುಚ್ಚಿದ್ರೆ ತೊಗೋಬೋದು.
ಶ್ರೀಲಂಕಾ.
ಇದರ ವಿಶೇಷತೆ ಏನಂದರೆ, ಈ ನೋಟಿಂದು ಫ್ರಂಟಲ್ಲಿ ಹಾರಿಜಾಂಟಲ್ ಆಗಿದೆ, ಬ್ಯಾಕ್ ಸೈಡಲ್ಲಿ ವರ್ಟಿಕಲ್ ಆಗಿದೆ.
ಹ್ಞೂ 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 ಹ್ಞೂ
ಅದು ಅದರ ವಿಶೇಷತೆ. ಇದು ಹಾಗೇನೆ.
ಓಕೆ ಓಕೆ.
ಇದು 1000 ರೂಪಾಯಿ ನೋಟು.
ಹಾಂ.
ಇದು ಹೀಗಿದೆ, ಬ್ಯಾಕ್ ಸೈಡಲ್ಲಿ ಈ ಥರ ಇದೆ. ನಾವು ಯಾವುದೇ ಪ್ರದರ್ಶನವನ್ನು ಮಾಡಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಗುಣಮಟ್ಟ ಹೇಗಿರುತ್ತೆ ಅಂದರೆ, ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಇಂಟ್ರಡಕ್ಷನ್ ಕೊಡಬೇಕು.
ಹ್ಞೂ
ಆಮೇಲೆ ನಾನು ಏನು ಪ್ರದರ್ಶನ ಮಾಡ್ತೀನಿ ಅದರ ಒಂದು ಇಂಡೆಕ್ಸ್ ಆಫ್ ಡಿಸ್ಪ್ಲೇನ ಕೊಡಬೇಕು.
ಹ್ಞೂ ಓಕೆ.
ಇಷ್ಟು ಕಂಟ್ರಿಗಳದ್ದು ಇಷ್ಟು ನೋಟುಗಳನ್ನ ನಾನು ಕಲೆಕ್ಟ್ ಮಾಡಿದ್ದೀನಿ ಆನೆಗೆ ಸಂಬಂಧಪಟ್ಟಿದ್ದು.
ಹ್ಞೂ ಓಕೆ.
ಅದನ್ನು ಹಾಕಬೇಕು. ಇಲ್ಲಿ ನೋಡಿ, ಯೂನಿಯನ್ ಆಫ್ ಬರ್ಮಾ.
ಹ್ಞೂ
ಉದಾಹರಣೆಗೆ Burma is a dead country ನಾವು ಈಗ ಅದನ್ನು ಮಯನ್ಮಾರ್ ಅಂತಾರೆ.
ಹ್ಞೂ ಹೌದೌದು.
ಸೊ ಹಾಗಾಗಿ ಬರ್ಮಾ. ಇದರ ಹಿಂಭಾಗದಲ್ಲಿ ಇದಿದೆ, ಇದರ ಮುಂಭಾಗ, ಇದರ ಹಿಂಭಾಗ.
ಹ್ಞೂ ಹಾಂ ಹಾಂ ಗೊತ್ತಾಯ್ತು. ಓಕೆ.
ಇದನ್ನು ಮುಂಭಾಗ ಹಿಂಭಾಗ ಅಂತ ಹೇಳಿ ಫ್ರಂಟು ಬ್ಯಾಕು ಅಂತ ಹೇಳಲ್ಲ. ನಮಗೆ ಇಲ್ಲಿ ತಾಂತ್ರಿಕವಾಗಿ ನಾವು ಹೇಳೋದು ಅಪ್ವರ್ಸ್ ಮತ್ತು ರಿವರ್ಸ್ ಅಂತ.
ರಿವರ್ಸ್. ಓಕೆ.
ಅಪ್ವರ್ಸಲ್ಲಿ ಏನಿದೆ ಚಿತ್ರ, ರಿವರ್ಸಲ್ಲಿ ಏನಿದೆ ಹಾಕ್ಬಿಟ್ಟು ಆಮೇಲೆ ಅದರ ಡೈಮೆನ್ಷನ್, ಈ ನೋಟಿನ ಡೈಮೆನ್ಷನ್ ಹಾಕ್ತೀವಿ.
ಹ್ಞೂ ಓಕೆ.
ಇದು ಮೂಲ ನೋಟು, ಇದು ಚಿತ್ರ.
ಹ್ಞೂ ಓಕೆ.
ಈ ಚಿತ್ರವನ್ನು ಅಷ್ಟೇ ಸೈಜಲ್ಲಿ ನಾವು ಮಾಡಬಾರ್ದು, ಮಾಡಿಲ್ಲ.
ಹ್ಞೂ ಗೊತ್ತಾಯ್ತು.
ಕಾರಣ ಇದನ್ನು ನಾವು ಕಾಪಿ ಮಾಡಿದ್ದೀವಿ ಅಂತಾಗತ್ತೆ.
ಹೌದು.
ಹಾಗಾಗಿ ಅದಕ್ಕೆ ಇದಂಥ ಇದು ಏನು ಲೀಗಲ್ ತೊಂದರೆಗಳು ಆಗಬಹುದು. ಹಾಗಾಗಿ ಅವುಗಳನ್ನ ಮಾಡೋದಿಲ್ಲ.
ಹ್ಞೂ
ಇದು ನೋಡಿ ಕಾಂಗೋದು, ಇಲ್ಲೂ ಆನೆದಿದೆ.
ಹ್ಞೂ ಓಕೆ.
ಮೊದಲೇ ಹೇಳಿದಾಗೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿವರಗಳನ್ನು ಇದರಲ್ಲಿ ಕೊಟ್ಟಿದ್ದೀನಿ.
ಮತ್ತು ಇನ್ನೊಂದು ಇದಿದೆ ನೋಡಿ, ಇದು ಏಷ್ಯಾಟಿಕ್ ಎಲಿಫೆಂಟ್. ಇದು
ಹೌದು ಹೌದು, ಏಷ್ಯಾಟಿಕ್ ಎಲಿಫೆಂಟ್.
ಏಷ್ಯಾಟಿಕ್ ಎಲಿಫೆಂಟು, ಇದು ಆಫ್ರಿಕನ್ ಎಲಿಫೆಂಟ್.
ಹೌದು ಹೌದು ಹೌದು,
ನಿಮಗೆ ಇಲ್ಲಿ ಆಫ್ರಿಕನ್ ಎಲಿಫೆಂಟ್ ನೋಡಿ, ಕಿವಿ ಹೇಗೆ ಎಲ್ಲ ಇದಿರುತ್ತಲ್ವಾ, ಏಷ್ಯಾಟಿಕ್ ಎಲಿಫೆಂಟ್ಗೆ ಕಿವಿ ಈ ರೀತಿ ಮಡಸ್ಕೊಂಡಿರುತ್ತೆ.
ಕಿವಿ ದೊಡ್ಡದಾಗಿದೆ ಅದು. ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ, ಒಳ್ಳೆ ಅಬ್ಸರ್ವೇಷನ್ ನಿಮ್ಮದು.
ಸೊ ಈ ಒಂದು ಇದನ್ನು ಸಹಿತ ನೀವು ನೋಡಿ, ಕರೆನ್ಸಿನಲ್ಲಿ ಇಷ್ಟೆಲ್ಲ ಡೀಪಾಗಿ ಹೋಗ್ಬೋದು ಅನ್ನೋದಕ್ಕೆ ಇಂಥದ್ದೆಲ್ಲ ಸಾಕ್ಷಿಗಳಿರುತ್ತೆ.
ಹೌದು ಹೌದು. ಹಾಗೆ ಬೇರೆ ಬೇರೆ ದೇಶಗಳದ್ದು ನೋಡೋಣ.
ಓಕೆ,
ನೋಡಿ, ಇದು ಈಕ್ವಟೋರಿಯಲ್ ಗಿನಿಯಾ, ಇಲ್ಲಿ ಆನೆ.
ಈಕ್ವಟೋರಿಯಲ್ Guinea,
ಇದು ಅಷ್ಟೇ ಫ್ರೆಂಚ್ ಇಂಡೋ China, ಭಾಳ ಹಳೆಯದು ಇದು, 1937 ಇದು.
India, Indo China. ಹ್ಞೂ ಹ್ಞೂ ಇದು ನೋಟಾ?
ಹೌದು,
ಓ
1954 ಅಂತಿದು,
1947 to 1954.
ಗೊತ್ತಾಯ್ತಾ? ಇದು ಇಲ್ಲಿ ನೋಡಿ, ಇದು 1962.
62 to 1976.
ಇಲ್ಲಿ ಇದೇನಿದೆಯಲ್ಲ, ಇದಕ್ಕೆ ವಾಟರ್ ಮಾರ್ಕ್ ಅಂತ ಹೇಳ್ತೀವಿ.
ಹ್ಞೂ ಹೌದು.
ಈ ವಾಟರ್ ಮಾರ್ಕಲ್ಲೇ ಆನೆ ಇದೆ.
ಹ್ಞೂ ಹಾಂ
ವಾಟರ್ ಮಾರ್ಕಲ್ಲಿ ಆನೆ ಇರೋದನ್ನು ಚಿತ್ರ ತೆಗೆದು ಹಾಕಿದ್ದೀನಿ. ಇಲ್ಲಿ ಒಂದು ಆನೆ, ವಾಟರ್ ಮಾರ್ಕಲ್ಲಿ ಒಂದು ಆನೆ.
ಹ್ಞೂ ಹ್ಞೂ
ಈ ವಾಟರ್ ಮಾರ್ಕಿನ ಚಿತ್ರವನ್ನು ಹಾಕಿದ್ದೀನಿ. ಇದು ಬ್ಯಾಕ್ ಸೈಡಿನ ಇಮೇಜು.
ಹ್ಞೂ
ಇದು ನೋಟು, ಇಲ್ಲಿ ಲಾಗ್ ಎಲ್ಲ ತಗೊಳ್ತಾ ಇದೆ.
ಇದು ಲಾವೋಸ್ ಇದು.
ಲಾವೋಸ್ದು, ಇದು ಲಾವೋಸ್ದು ಕಂಟಿನ್ಯೂಡು. ಇದು ಅಷ್ಟೇ ನೋಡಿ, ವಾಟರ್ ಮಾರ್ಕಲ್ಲೇ ಇಲ್ಲಿ ಆನೆ ಇದೆ. ಇದನ್ನು ಹೀಗೆ ಹಿಡಿದು ಬೆಳಕಿಗೆ ಹಿಡಿದು ನೋಡಿದಾಗ ಅದು ಕಾಣುತ್ತೆ. ಸೊ ಇದೊಂದು ಇಲ್ಲಿ ಆನೆ ಇದೆ, ಇಲ್ಲೂ ಆನೆ ಇದೆ ವಾಟರ್ ಮಾರ್ಕಲ್ಲಿ. ಇದರಲ್ಲೂ ಅಷ್ಟೇ ವಾಟರ್ ಮಾರ್ಕಲ್ಲಿ ಆನೆ ಇದೆ. ಇದು ಕ್ವಾಚ, ಇಲ್ಲಿ ಆನೆ. ಇದು ಮಯನ್ಮಾರ್. ಆವಾಗಲೇ ಬರ್ಮಾ ನೋಡಿದರೆ, ಈಗ ಮಯನ್ಮಾರ್.
ಹೌದೌದು,
ಮಯನ್ಮಾರಲ್ಲೂ ಕೂಡ ನೀವು ಹೇಳಿದಾಗೆ ಏಷ್ಯಾಟಿಕ್ ಎಲಿಫೆಂಟ್ ಇದೆ ಮಯನ್ಮಾರ್ದು, ವೈಟ್ ಎಲಿಫೆಂಟು. ಇದೆಲ್ಲ ಮಯನ್ಮಾರೇ. Portuguese, South Africa.
Sir, ಇದೆಲ್ಲ ಯಾವಾಗ ಕಲೆಕ್ಟ್ ಮಾಡಿದ್ದು? ಅಂದರೆ ಎಷ್ಟು ವರ್ಷದ ಹಿಂದೆ ನೀವು ಕಲೆಕ್ಟ್ ಮಾಡಿದ್ದು?
ಇದು ಪರ್ಟಿಕ್ಯುಲರ್ ಡೇಟ್ ಜ್ಞಾಪಕ ಇಲ್ಲ, ಬಟ್ ಭಾಳ ಹಿಂದೆ ಕಲೆಕ್ಟ್ ಮಾಡಿದ ಒಂದು 2-3 ವರ್ಷದ ಮೇಲೆ ಆಯಿತು. ಇದು ಒಟ್ಟಿಗೆ ಒಂದು ಸಲ ಸಿಗೋದಿಲ್ಲ, ನಾವು ಅವಾಗವಾಗ ಹುಡುಕೊಂಡು ಮಾಡಿ ತೊಗೊಂಡು ಬರಬೇಕು. ಒಂದೇ ದಿವಸಕ್ಕೆ ಇವತ್ತಿಗಾಯಿತು, ಇವತ್ತು ಶುರು ಮಾಡಿದೆ ಇವತ್ತಿಗಾಯಿತು ಅನ್ನುವಂಥದ್ದಲ್ಲ. ಇದು ನೋಡಿ, ಇದು ಸೂಡಾನ್ದು, ಇದು ಸ್ವಾಜಿಲ್ಯಾಂಡ್.
ಸುಡಾನ್.
ನನ್ನ ವಿಶೇಷತೆ ಏನು ಇದರಲ್ಲಿ ಡಿಸ್ಪ್ಲೇ ಒಳಗೆ ಅಂದರೆ, ಎಲ್ಲೂ ಕೂಡ ಈ ಬ್ಯಾಕ್ಗ್ರೌಂಡಿನ ಇಮೇಜು ಕಾಪಿ ಆಗೋದಿಲ್ಲ.
ಓಕೆ.
ಅದನ್ನು ಕೋರಲ್ ಡ್ರಾದಲ್ಲಿ ನಾನೇ ಮಾಡ್ತೀನಿ, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ ಹೌದು, ಬ್ಯಾಕ್ ಡ್ರಾಪ್ ಅದು
ಈ ಡಿಸೈನು ಇದೆಲ್ಲ ನಾನೇ ಮಾಡ್ತೀನಿ. ಇದನ್ನು ಮಾಡಿದ ಮೇಲೆ ಪೆನ್ ಡ್ರೈವ್ಗೆ ಹಾಕ್ಕೊಂಡೋಗಿ ಡಿಜಿಟಲ್ ಪ್ರಿಂಟರ್ ಹತ್ರ ಹೋಗಿ ತೊಗೊಂಡು ಬರ್ತೀನಿ. ಆಮೇಲೆ ನೋಟ್ಗಳನ್ನೆಲ್ಲ ಅಂಟಿಸೋದು ಅದನ್ನೆಲ್ಲ ಮಾಡ್ತೀನಿ. ಇದು ನೋಡಿ, 10,000 ರೂಪಾಯಿ ನೋಟು.
ಟ್ಯಾನ್ಸನಿಯಾ.
ಹಾಂ, ಟಾನ್ಸಾನಿಯಾದು.
ಇದು ಟಾನ್ಸಾನಿಯಾ, ಅದು 10,000 ರೂಪಾಯಿ.
10,000 ಏನದು?
2000 ಶಿಲ್ಲಿಂಗು.
ಶಿಲ್ಲಿಂಗ್ಸ್. ಹಾಂ,
ಶಿಲ್ಲಿಂಗು 2003, ಇದು 2010.
10,000 ಶಿಲ್ಲಿಂಗ್ಸ್.
ಹ್ಞೂ ಶಿಲ್ಲಿಂಗ್ಸ್.
ಹಾಂ, 10,000 ಶಿಲ್ಲಿಂಗು. ಇದು ಥಾಯ್ಲ್ಯಾಂಡು, ಇದಕ್ಕೆ ಭಾಟ್ ಅಂತಾರೆ, BAHTS, Bhuts, ಭಟ್ಟಲ್ಲ ಬಾಟ್.
ಭಾಟ್ಸ್ ಬಟ್ಸ್.
ಹಾಂ, ಬಾಟ್, BAHT.
ಯುಗ್ಯಾಂಡದು.
Uganda.
ಅದು ಅಷ್ಟೇ, ಶಿಲ್ಲಾಂಗ್ ಅಂತ.
Shilling.
Shillings.
ಇದು ವಿಯೆಟ್ನಾಮು. ಇಲ್ಲಿ ಡಾಂಗ್ ಅಂತಾರೆ, ಡಾಂಗ್ ಅಂತಾರೆ. ಇದೆಲ್ಲ ವಿಯೆಟ್ನಾಮ್ದು. 1000, 500. ಇದು ಜಾಂಬಿಯಾದು. ಜಾಂಬಿಯಾದಲ್ಲಿ ಕ್ವಾಚ.
ಕ್ವಾಚಾ.
ಜಿಂಬಾಬ್ವೆ.
ಡಾಲರ್ಸ್.
ಡಾಲರು, $20. ಹೀಗೆ ನಾವು ಈ ಒಂದೊಂದು ವಿಷಯವನ್ನು ಆಧರಿಸಿ ಏನು ಕಲೆಕ್ಷನ್ಗಳು ಮಾಡ್ತೀವಿ, ಇದಕ್ಕೆ ನಾವು ಒಂದೊಂದು ಥೀಮ್ ಅಂತ ಹೇಳ್ತೀವಿ.
ಓಕೆ.
ಇದನ್ನು ಥಿಮ್ಯಾಟಿಕ್ ಕಲೆಕ್ಷನ್ ಅಂತ ಹೇಳೋದು. ಈ ಥರ ಥೀಮ್ಗಳು ನನ್ನ ಹತ್ರ 150ಕ್ಕೂ ಹೆಚ್ಚು ಥೀಮ್ಗಳಿದೆ.
ಥೀಮ್ಗಳಿದೆ. ಓ. ಹ್ಞೂ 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 ಹ್ಞೂ
ಗೊತ್ತಾಯ್ತಲ್ಲ? ಒಂದು ಎರಡು ಅಲ್ಲ, 150ಕ್ಕೂ ಹೆಚ್ಚು ಬೇರೆ ಬೇರೆ ಥೀಮ್ಗಳಿದೆ.
ಹ್ಞೂ
ಹಾಗಾಗಿ ಅದು ನನ್ನ ವಿಶೇಷತೆ.
ಸೊ ಎಷ್ಟು ದೇಶದ್ದು ನಿಮ್ಮಲ್ಲಿ currency ಇರ್ಬೋದು ಸರ್?
ನೋಡಿ, UNO approve ಆಗಿರೋದು 197 ದೇಶಗಳು.
ಹೌದು.
ಅದು ಬಿಟ್ಟರೆ ನನ್ನ ಹತ್ರ 225 ದೇಶಗಳ ಕರೆನ್ಸಿಗಳು, ಕಾಯಿನ್ಗಳಿದೆ.
ಅಪ್ರೂವ್ಡ್ 197 ಜೊತೆಗೆ ಕಂಪ್ಲೀಟ್ ಕವರ್ ಆಗಿ ಎಕ್ಸ್ಟ್ರಾ ಅಪ್ರೂವ್ ಆಗದೇ ಇರುವಂಥ ದೇಶಗಳದ್ದು.
ಅಪ್ ಟು ಅಪ್ರೂವ್ ಆಗಿರೋದಲ್ಲ, ಅವೆಲ್ಲ dead countries.
ಹಾಂ, Dead countries. okay.
For example ಈಗ ಹೇಳಿದ್ನಲ್ಲ, ಬರ್ಮಾ, ಮಯನ್ಮಾರು, ಆಮೇಲೆ ಸಿಲೋನು, ಶ್ರೀಲಂಕಾ, ಇವೆಲ್ಲ ಡೆಡ್ ಕಂಟ್ರಿಗಳು.
ಹಾಂ, ಹೌದೌದು ಹೌದೌದು. ಹ್ಞೂ ಹೌದೌದೌದು.
ನಿಮ್ಮ ಹತ್ರ ಸಿಲೋನ್ ಇದ್ದರೆ ನನ್ನ ಹತ್ರ ಶ್ರೀಲಂಕಾ ಇರುತ್ತೆ, ಅಥವಾ ನನ್ನ ಹತ್ರ ಸಿಲೋನ್ ಇರುತ್ತೆ, ನಿಮ್ಮ ಹತ್ರ ಶ್ರೀಲಂಕಾ ಇರುತ್ತೆ, ಆ ಥರ.
ಹಾಂ ಹಾಂ, ಗೊತ್ತಾಯ್ತು. ಓಕೆ.
ಅದರಲ್ಲಿ ಡೆಡ್ ಆಗಿರುವಂಥ ಕಂಟ್ರಿಗಳದ್ದು ಕಾಯಿನ್ಗಳನ್ನ ಇಟ್ಕೊಳ್ಳೋದು ವಿಶೇಷ. ಯಾಕೆಂದರೆ ಈಗ ಚಾಲ್ತಿಲಿರುವಂಥದ್ದು ಈಗ ಯಾರಾದರೂ ಶ್ರೀಲಂಕಾಗೆ ಹೋದರೆ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದ್ಬಿಡ್ಬೋದು, ಸಿಲೋನ್ದು ಸಿಗಲ್ಲ,
ಹ್ಞೂ ಹ್ಞೂ ನಿಜ, ಹಿಂದೆ ಎಲ್ಲ ಸಿಲೋನ್ ಅಂತಲೇ ಕರಿತಾ ಇದ್ರು.
ಸಿಗೋದಿಲ್ಲ ಆ ಥರ. ಹಾಗಾಗಿ ಅವುಗಳು ವಿಶೇಷವಾದ ಮಹತ್ವವನ್ನು ಪಡೆಯುತ್ತೆ.
ಓಕೆ. ಸೊ ಅಲ್ಲಿಗೆ 197 ದೇಶದ್ದು ನಿಮ್ಮ ಹತ್ರ ಇದಿದೆ, ಅಧಿಕೃತವಾಗಿರುವಂಥ ದೇಶಗಳು.
ಹೌದು ಹೌದು ಹೌದು. ಈಗ ಕಾಯಿನ್ಗೆ ಹೋಗೋಣ.
ಆಗ್ಬೋದು ಸರ್.
ನನ್ನ ಹತ್ರ ಏನ್ಷಿಯಂಟ್ india ಕಾಯಿನ್ಸ್ನಿಂದ ನಾವು ಮೊದಲು ಮಾಡಿದ್ದೀವಿ, ಅದು ಒಂದು ಥೀಮ್ ನಂದು.
ಹ್ಞೂ ಹ್ಞೂ
ಹಾಗಾಗಿ ಅದರಲ್ಲಿ ಏನು ಅಂತಂದರೆ, ಈಗ ಉದಾಹರಣೆಗೆ ನೀವೆಲ್ಲೋ ಕೆಲಸ ಮಾಡ್ತಿದ್ರಿ, ನಿಮಗೆ ಸಂಬಳ ಎಷ್ಟು ಅಂತ ಕೇಳ್ತಾರಲ್ಲ, ಅದು ಒಂದು ಯೂನಿಟ್ಟು.
ಹ್ಞೂ
ನನಗೆ ಇಷ್ಟು ಲಕ್ಷ ಬರ್ತಿತ್ತು, ಇಷ್ಟು ಸಾವಿರ ಬರ್ತಿತ್ತು ಹೇಳ್ತೀವಿ ನಾವು.
ಹೌದು. ಹ್ಞೂ
ಆಮೇಲೆ ನಿಮ್ಮ ಮನೆ ಇದೆ ಅಂತಂದರೆ ನಿಮ್ಮ ಮನೆ ಏನು ಸೈಟು, ಸೈಜ್ ಹೇಳಿ ಅಂತೀವಿ, 30 40 60 40 ಹೇಳ್ತೀರಿ.
ಹ್ಞೂ ಹೌದು ಹೌದು.
ಹಾಗೆ ಇಲ್ಲಿ ನಮ್ಮದ್ರಲ್ಲಿ ಯೂನಿಟ್ ಏನು ಅಂತಂದರೆ ಫ್ರೇಮು.
ಹ್ಞೂ ಹ್ಞೂ ಓಕೆ.
ಒಂದು ಫ್ರೇಮ್ ಅಂದರೆ A4 ಸೈಜಿನ 4x4 16 ಶೀಟ್ ಇದ್ದರೆ ಒಂದು ಫ್ರೇಮ್ ಅಂತ.
ಹ್ಞೂ ಓಕೆ.
ಉದಾಹರಣೆಗೆ ನೀವು ಒಬ್ಬರು ಕಲೆಕ್ಟ್ ಆದರೆ, ಈಗ ನೀವು ಫ್ಲವರ್ ಆನ್ ಸ್ಟ್ಯಾಂಪ್ಸ್ ಮಾಡ್ತಿದ್ದೀರಾ ಅಂತಂದರೆ, ಬಲವರೇ ನಿಮ್ಮ ಹತ್ರ ಎಷ್ಟು ಫ್ರೇಮ್ ಇದೆ ಅಂತ ಕೇಳ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅದು ಅಳತೆಗೋಲು, ಅದು ಅಳತೆಗೋಲು.
ಓಕೆ. ಹೌದು.
ನನ್ನ ಹತ್ರ 5 ಫ್ರೇಮ್ ಇದೆ ಅಂದರೆ, 5, ನನ್ನ ಹತ್ರ 25 ಇದೆ
ಹ್ಞೂ
ನಾನು I am greater than you ಅಂತ ಹೇಳ್ಕೊಳ್ಳುವಂಥದ್ದು.
ಗೊತ್ತಾಯ್ತು. ಓಕೆ, ಗೊತ್ತಾಯ್ತಾ?
ಇದು ಉದಾಹರಣೆಗಾಗಿ ಹೇಳಿದ್ದು, ಗೊತ್ತಾಯ್ತಲ್ಲ, ಅರ್ಥ ಆಗಲಿ ಅಂತ ಅಷ್ಟೇ, ಅದಕ್ಕೋಸ್ಕರ ಹೇಳಿದ್ದು. ಈಗ ನಾವು ಕಾಯಿನ್ಗಳನ್ನ ನೋಡೋಣ.
ಆಗಲಿ. ಏನ್ಷಿಯಂಟ್ ಇದು ಗ್ವಾಲಿಯರ್ ಸ್ಟೇಟ್ಸು.
ಇದು ಎಲ್ಲ ಸ್ಟೇಟ್ಗಳ ಕಾಯಿನ್ಗಳು ನೋಡಿ.
ಹ್ಞೂ
ಉದಾಹರಣೆಗೆ ಗ್ವಾಲಿಯರ್ ಸ್ಟೇಟ್ದು.
ಹ್ಞೂ
ಇದರಲ್ಲಿ ಏನು ಮಾಡಿದ್ದೀನಿ ಅಂದರೆ, ಆ ಸಮಯದ ರಾಜನ ಚಿತ್ರ, ಆ ಸಮಯ ಯಾವ ಸಮಯದಲ್ಲಿದ್ದ, ಆಗಿನ ಕೋಟ್ ಆಫ್ ಆರ್ಮ್ಸ್ ಏನು, ಆಗಿನ ಫ್ಲ್ಯಾಗ್ ಏನಿತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಅವನ ಡೀಟೇಲ್ಗಳೆಲ್ಲ ಕೊಟ್ಟಿದ್ದೀನಿ. ಆವಾಗ ಅದರ ಏರಿಯಾ ಎಷ್ಟಿತ್ತು, ಈ ಗ್ವಾಲಿಯರ್ ಸ್ಟೇಟಿನ ಏರಿಯಾ ಎಷ್ಟಿತ್ತು, ಪಾಪ್ಯುಲೇಷನ್ ಎಷ್ಟಿತ್ತು, ಇಷ್ಟೆಲ್ಲ ಕೊಟ್ಟಿದ್ದೀನಿ.
ಹ್ಞೂ
ಇದೆಲ್ಲನೂ ಸಿಲ್ವರ್ ಕಾಯಿನು ನೀವುಗಳು ನೋಡ್ತಿರೋದು. ಈ ಸಿಲ್ವರ್ ಕಾಯಿನ್ನ ಮುಂಭಾಗ ಮತ್ತು ಹಿಂಭಾಗ ಅಂದರೆ ಅಬ್ವರ್ಸ್ ಆ್ಯಂಡ್ ರಿವರ್ಸ್, ಅಬ್ವರ್ಸಿನ ಡೀಟೇಲ್ಗಳಿಲ್ಲಿದೆ, ರಿವರ್ಸಿನ ಡೀಟೇಲ್ ಇಲ್ಲಿದೆ.
ಹ್ಞೂ ಹ್ಞೂ
ಈ ಥರದ ಹೂವಿನ ಚಿಹ್ನೆ ಮೊದಲ ಮೇಲೆ ಇಲ್ಲಿರ್ತಿತ್ತು, ಹಾಗಾಗಿ ಅದನ್ನಿರ್ತಿತ್ತು.
ಹ್ಞೂ
ಅದಲ್ಲದೆ ಒಂದೊಂದು ಕಾಯಿನ್ಗೂ ಕೂಡ ಅದು ಮೆಟಲ್ ಏನು, ಕಾಯಿನಿನ ಹೆಸರೇನು, ಆಮೇಲೆ ಅದರ ವೆಯ್ಟ್ ಏನು, ಶೇಪ್ ಏನು, ಪೀರಿಯಡ್ಡು, ಕಾಯಿನ್ ಟೈಪು, ಇಷ್ಟನ್ನು ಪ್ರತಿಯೊಂದನ್ನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಈ ಎಲ್ಲ ವಿಷಯಗಳನ್ನು ಕಲೆಕ್ಟ್ ಮಾಡಿ ಪ್ರೆಸೆಂಟ್ ಮಾಡುವಂಥದ್ದು ಭಾಳ ಕಮ್ಮಿ.
ಹೌದು.
ಹಾಗಾಗಿ ಅದು ನನ್ನ ವಿಶೇಷತೆ. ಅಂದರೆ ಒಂದು ಕಾಯಿನನ್ನು ನೋಡಿದಾಗ ಅದರ ಸಂಪೂರ್ಣ ಇತಿಹಾಸ ಒಬ್ಬರಿಗೆ ತಿಳಿಬೇಕು, ಅದು ನನ್ನ ಉದ್ದೇಶ.
ಹೌದು.
ಹಾಗಾಗಿ ಅವುಗಳನ್ನೆಲ್ಲ ತಿಳಿಸಿದ್ದೀನಿ. ಇದನ್ನೆಲ್ಲ ರೂಪುರೇಷೆಗಳನ್ನೆಲ್ಲ ಕೊಟ್ಟಿದ್ದು ಕೋರಲ್ ಡ್ರಾದಲ್ಲಿ ನಾನೇ ಮಾಡಿ ಪ್ರಿಂಟೌಟ್ ತಗೊಂಡು ಮಾಡಿ ಕಲೆಕ್ಟ್ ಮಾಡಿ ಹಾಕಿರುವಂಥದ್ದು. ಇದಕ್ಕೆಲ್ಲ ವಿವರಗಳು ಇದರ ಒಂದು ಪುಸ್ತಕ ಇದೆ, ಆ ಪುಸ್ತಕದಲ್ಲಿ ಸಿಗತ್ತೆ.
ಹ್ಞೂ ಹಾಂ ಹಾಂ
ಅದು ದೊಡ್ಡ ಪುಸ್ತಕ, 300-400 ಪೇಜಿಂದ ಇರುತ್ತೆ.
ಹ್ಞೂ
ಈ ಕಾಯಿನನ್ನು ಹೋಗಿ ಹುಡುಕಿ ಬಹಳಷ್ಟು ಇರುತ್ತೆ ವಿಷಯಗಳು.
ಗೊತ್ತಾಯ್ತು.
ನಮಗೆ ಬೇಕಾದ್ದನ್ನು ಮಾತ್ರ ಆರಿಸ್ಕೊಂಡು ಅದನ್ನು ಇಲ್ಲಿ ಹಾಕಬೇಕು. ಹಾಗಾಗಿ ಅದನ್ನು ಮಾಡುವಂಥದ್ದು ಸಮಯ ತಗೊಳುತ್ತೆ, ತಾಳ್ಮೆನೂ ಇರಬೇಕು ಮಾಡೋರಿಗೆ. ಅದು ಇದರ ವಿಶೇಷತೆ.
ಅಂದರೆ ಇಲ್ಲಿ ಒಂದು ಮಧ್ಯದಲ್ಲಿ ಅಡಚಣೆ ಮಾಡ್ತಾಯಿದೆ. ಇದೆಲ್ಲ ಸ್ವಾತಂತ್ರ್ಯ ಪೂರ್ವದ ನಾಣ್ಯಗಳಿದು.
ಹೌದು, ಸ್ವಾತಂತ್ರ್ಯ ಪೂರ್ವದ್ದು
1947ಕ್ಕಿಂತ ಹಿಂದೆ, ನೂರಾರು ವರ್ಷಗಳ ಹಿಂದೆ ಅಥವಾ ಸಾವಿರಾರು ವರ್ಷಗಳಂತಲೂ ಅನ್ಕೋಬೋದು.
47ಕ್ಕಿಂತ ಹಿಂದೆ. ಹೌದು
ಒಂದು ಆ ಒಂದು ಇದ್ದಂಥ ಸಂಸ್ಥಾನಗಳಲ್ಲಿ ಬಳಸ್ತಾ ಇದ್ದಂಥ ಕಾಯಿನ್ಗಳಿದು.
ಹೌದು ಹೌದು. ಇದು ಒಟ್ಟಿಗೆ 8 ಶೀಟ್ನ ಪ್ರದರ್ಶನ ಮಾಡುವಂಥದ್ದು. ಈ ಥರ 8 ಶೀಟ್ ಅಂದರೆ ಈ ಒಂದು ಶೀಟಿನ ಕೆಳಗೆ ಇನ್ನೊಂದು ಶೀಟ್ ಇಟ್ಬಿಟ್ರೆ ಒಂದು ಫ್ರೇಮ್ ಆಗುತ್ತೆ.
ಹ್ಞೂ ಓ, ಇಂದೋರ್, ಹೈದ್ರಾಬಾದ್ ಸ್ಟೇಟ್.
ಹೈದರಾಬಾದ್ ಸ್ಟೇಟು
ಹ್ಞೂ
ಇದು ಎಲ್ಲ ಹೈದರಾಬಾದ್ ಸ್ಟೇಟ್ದೇ ಇದೆಯಲ್ಲ ಅಂತ ಅನ್ಕೋಬೇಡಿ. ಇಲ್ಲಿರೋ ಕಾಯಿನ್ಗಳೆಲ್ಲ ಬೇರೆ ಬೇರೆ, ಅದರ ವಿವರಗಳು ಬೇರೆ ಬೇರೆ, ಅದರ ತೂಕ ಬೇರೆ ಬೇರೆ, ಗೊತ್ತಾಯ್ತಲ್ಲ.
ಹ್ಞೂ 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 ಓಕೆ.
ಎಲ್ಲನೂ ಸಿಲ್ವರೇ, ಆದರೆ ಇವುಗಳೆಲ್ಲ ಬೇರೆ ಇರುತ್ತೆ.
ಅಂದರೆ ಆ ಸಂಸ್ಥಾನದ ಬಳಸ್ತಾ ಇದ್ದಂಥ ಫ್ಲ್ಯಾಗ್ಗಳು
ಫ್ಲ್ಯಾಗು ಅಲ್ಲಿ ಕೋಟ್ ಆಫ್ ಆರ್ಮ್ಸು, ಕೋಟ್ ಆಫ್ ಆರ್ಮ್ಸ್ ಅಂದರೆ ಆಯಾ ಸ್ಟೇಟ್ಗೆ ಅದರದ್ದೇ ಆದಂಥ ಚಿಹ್ನೆ ಇರುತ್ತೆ, ಎಂಬ್ಲಮ್ ಆ ಥರ ಇರುತ್ತೆ.
ಮತ್ತು ಅಲ್ಲಿ ರಾಜ ಎಂಬ್ಲಮ್ಸು.
ಈಗ ನಮ್ಮ ದೇಶದ್ದು ಚಿಹ್ನೆ ಗೊತ್ತಲ್ಲ ನಿಮಗೆ, ಅಶೋಕ
ಮೈಸೂರು ಸ್ತಂಭದ್ದು, ಮೈಸೂರು.
ಸ್ತಂಭ ಇದೆ ನಮ್ಮ ದೇಶದ್ದು.
ಹೌದು ಹೌದು.
ಹಾಗೆ ಎಲ್ಲ ದೇಶಗಳಿಗೂ ಅದರದ್ದೇ ಆದಂಥ ಚಿಹ್ನೆ ಇರುತ್ತೆ. ಅದಕ್ಕೆ ಕೋಟ್ ಆಫ್ ಆರ್ಮ್ಸ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕೋಟ್ ಆಫ್ ಆರ್ಮ್ಸನ್ನು ನಾವು ಕಲೆಕ್ಟ್ ಮಾಡಿರ್ತೀವಿ.
ಓಕೆ.
ಆಮೇಲೆ ನಿಮಗೆ ಹೇಳ್ತೀನಿ, ತೋರಿಸ್ತೀನಿ.
ಬಟ್ ಅವಾಗಿನ ಬಾವುಟಗಳು ಏನಿತ್ತು ಅದನ್ನು ಹಾಗೆ ಬರ್ತಾ ಇರೋದು.
ಹೌದು, ಆಮೇಲೆ ನಾನು ಆಮೇಲೆ ತೋರಿಸ್ತೀನಿ. ಈ ಕೋಟ್ ಆಫ್ ಆರ್ಮ್ಸ್ ಇರುವಂತಹ ಕಾಯಿನ್ಗಳನ್ನೇ ನಾನು ಕಲೆಕ್ಟ್ ಮಾಡಿದ್ದೀನಿ. ಅದು ಒಂದು ಥೀಮು ನಮಗೆ.
ಓಕೆ ಓಕೆ. ಸೊ ಇವರು ಯಾರು ಸರ್? ಮಹಾರಾಣಿ ಅಹಲ್ಯಾಬಾಯ್, ಇಂದೋರ್ ಮಹಾರಾಣಿ ತುಂಬ ಫೇಮಸ್ ರಾಣಿ ಇವರು.
ಅಹಲ್ಯಾಬಾಯಿ ಹೋಳ್ಕರ್. ಹೌದು ಹೌದು
ಯಾಕೆ ನಾವು ಇದಕ್ಕೇನೋ ಹೋಯ್ತು ಅಂತ ಹೇಳಿದ್ರೆ ಇಲ್ಲಿ ನಮ್ಮಲ್ಲಿ ಮೈಸೂರು ಮಹಾರಾಜರು ಹೇಗೆ ನೆನೆಸ್ಕೊಳ್ತಾರೆ ಹಾಗೆ ಮಹಾರಾಣಿ ಅಹಲ್ಯಾಬಾಯಿ.
ಹೌದು. ಇವತ್ತಿಗೂ ಅವಳ ಒಂದು ಕೋಟೆ ಇದೆ, ಮತ್ತು ಅವಳದ ಪ್ರತಿಮೆ ಅಲ್ಲಿದೆ, ಎಲ್ಲ ಇದೆ.
ಹೌದೌದು ಹೌದೌದು. ಇಂದೋರಲ್ಲಿ ತುಂಬ ನೆನೆಸ್ಕೊಳ್ಳುವಂಥ ಒಂದು ಜನಪ್ರಿಯ ಮಹಾರಾಣಿಯವರಲ್ಲಿ
ಹೌದು ಹೌದು, ಹೋಳ್ಕರ್.
ಹೋಳ್ಕರ್ ಫ್ಯಾಮಿಲಿ. ಹೌದು.
ಇವುಗಳೆಲ್ಲ ಜೈಪುರ್ ಸ್ಟೇಟ್ದು ಇದೆಲ್ಲ ಮಾಡಿದ್ದೀನಿ. ಇದು ಮೊಘಲರ ಪೀರಿಯಡಲ್ಲಿ ಆಗ ಜೈಪುರ್ ಸ್ಟೇಟಲ್ಲಿ ಇದ್ದಂಥ ನಾಣ್ಯಗಳಾದ್ದರಿಂದ ಇದ್ರ ಮೇಲೆ ಉರ್ದು ಲಿಪಿ ಇದೆ.
ಹ್ಞೂ
ಈ ಉರ್ದು ಲಿಪಿನ ಡೆಸಿಫರ್ ಮಾಡಿ ಮತ್ತೆ ಅವುಗಳ ಅರ್ಥ ಏನು, ಅದು ಏನು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಉರ್ದು ಭಾಷೆಯನ್ನು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಕಲಿತೆ.
ಹ್ಞೂ
ಆಮೇಲೆ ಅದನ್ನು ನಾನು ನನಗೆ ಸ್ವಲ್ಪ ಅಳಕು ಬಂದು ನಾನು ನನ್ನ ಗುರುಗಳಿಗೆ ತೋರಿಸಿದೆ, ಉರ್ದು ಹೇಳ್ಕೊಟ್ಟಂಥ ಗುರುಗಳಿಗೆ ತೋರಿಸಿದೆ. ಇಲ್ಲ, ತುಂಬ ಸಮರ್ಥವಾಗಿ ಅತ್ಯಂತ ಯಶಸ್ವಿಯಾಗಿ ಕರೆಕ್ಟಾಗಿ ಮಾಡಿದ್ದೀರಿ ಅಂತ ಅವರಿಂದ ಅನ್ನಿಸ್ಕೊಂಡಿದ್ದೀನಿ. ಸೊ ಹೀಗಾಗಿ ಅವುಗಳಿಗೆಲ್ಲ ತನ್ನದೇ ಆದಂತಹ ಒಂದು ಮಹತ್ವ ಇದೆ.
ಜೈಸಲ್ಮೇರ್ ಸ್ಟೇಟು, ಜೈಸಲ್ಮೇರು, ಝಾಲಾವಾರ್, ಜೋಧ್ಪುರ್, ಇದು ರಾಜಸ್ಥಾನ ಮತ್ತು ಇದು.
ಈ ರೀತಿ ಸಿಲ್ವರ್ ಕಾಯಿನ್ಗಳು ನನ್ನ ಹತ್ರ 1,000ಕ್ಕೂ ಹೆಚ್ಚು ಕಾಯಿನ್ಗಳಿದೆ.
ಹ್ಞೂ
ಇದು ಕಚ್ಚು ಸ್ಟೇಟ್ದು
ಗುಜರಾತಲ್ಲಿ ರನ್ ಆಫ್ ಕಚ್ ಅಂತ ಒಂದು ಇದಿರುತ್ತಲ್ವಾ, ಆ ಕಚ್ಗೆ ಸೆಪ್ರೇಟ್ ಆದಂಥ ಒಂದು ಪ್ರಾಂತ್ಯ ಇತ್ತು, ಅದರಲ್ಲಿ ಬಳಸ್ತಾ ಇದ್ದಂಥ ಸರ್ ಹೇಳ್ತಾ ಇರೋದನ್ನು.
ನಾಣ್ಯಗಳು.
ನಮ್ಮಲ್ಲಿ 1 ರೂಪಿ 2 ರೂಪಿ ಅಂತ, ಅವಾಗ ಕೋರಿ, ಹಾಫ್ ಕೋರಿ
ಒಂದು ಕೋರಿ ಅಂತಂದರೆ 1 ರೂಪಾಯಿ ಅಂತ ಅರ್ಥ.
1 ರೂಪಾಯಿ ಸಮ ಅದು. ಹೌದು.
ಆ ಥರ ಆಗಿನ ಕಾಲದಲ್ಲಿ ಆ 1 ರೂಪಾಯಿಗೆ ಸಾಕಷ್ಟು ದ್ವಿದಳ ಧಾನ್ಯಗಳು ಅದೆಲ್ಲ ಬರ್ತಿತ್ತು. ಹಾಗಾಗಿ ಆಗಿನ ಕಾಲದವರ ಸಂಬಳ 5 ರೂಪಾಯಿ, 6 ರೂಪಾಯಿ, 10 ರೂಪಾಯಿ ಒಳಗಿರೋದು. ಅದಕ್ಕೆ ಅವರು ಜೀವನ ಮಾಡ್ತಿದ್ರು ಅದರಲ್ಲೇ. ಹಾಗೆ ಅಷ್ಟು ಜೀವನ ಮಾಡಿ ಕೂಡ ಅದರಲ್ಲಿ ಉಳಿಸ್ತಾ ಇದ್ದರು. ಅದು ಅವರ ವಿಶೇಷತೆ. ಅಂದರೆ ಆಗಿನ ರೂಪಾಯಿಯ ಮೌಲ್ಯ, ಕೋರಿಯ ಮೌಲ್ಯ ಅಷ್ಟು ಜಾಸ್ತಿ ಇತ್ತು. ಈಗ ಹಾಗೆ ಇಲ್ಲ.
ಇದೆಲ್ಲ ಈಸ್ಟ್ india ಕಂಪನಿನಲ್ಲಿ ಪ್ರಿಂಟ್ ಆಗ್ತಾ ಇದ್ದಂಥ ಮುದ್ರಣ, ಇದು ಏನು ಟಂಕಿಸಲಾಗಿತ್ತಂಥ ಇದು ನಾಣ್ಯಗಳಿದು.
ಅತ್ಯಂತ ಕರೆಕ್ಟಾದಂತಹ ಪದವನ್ನು ಉಪಯೋಗಿಸಿದ್ರಿ. Notes are printed, coins are minted.
Minted. So ಟಂಕಶಾಲೆ ಅಂತ ಹಿಂದೆ ಕರಿತಾ ಇದ್ರು.
ಹೌದು,
ಅದನ್ನು ಇಂಗ್ಲೀಷ್ನಲ್ಲಿ ನಾವು ಮಿಂಟ್ ಅಂತ ಕರಿತೀವಿ. ನಾಣ್ಯಗಳನ್ನು ಟಂಕಿಸೋದು, ನೋಟ್ಗಳನ್ನ ಮುದ್ರಿಸೋದು.
ಇದೆಲ್ಲ ಈಸ್ಟ್ india ಕಂಪ್ನಿ ಮತ್ತು ಮದ್ರಾಸ್ ಪ್ರೆಸಿಡೆನ್ಸಿ, ಫ್ರೆಂಚ್ ಇಂಡಿಯಾನೂ ಇದೆ. ಇದು ಬ್ರಿಟಿಷ್ india ಕಂಪ್ನಿಯ ಸಿಲ್ವರ್ ಕಾಯಿನ್ಗಳ ಕಲೆಕ್ಷನ್ನು. ಆ ಸಮಯದಲ್ಲಿ ಸಿಲ್ವರ್ ಕಾಯಿನ್ನು ಮತ್ತು ಕಾಪರ್ ಕಾಯಿನ್ಗಳಿತ್ತು. ಸಿಲ್ವರ್ ಕಾಯಿನ್ಗಳನ್ನ ಮಾಡಿದ್ದೀವಿ. 1835ರಿಂದ ಮಾಡಿರುವಂಥದ್ದು. ಇದರ ಕಲೆಕ್ಷನಿನ ವಿಶೇಷತೆ ಏನು ಅಂತಂದರೆ, ಇದು denomination wise and year wise ಎರಡೂ ಇರುವಂಥದ್ದು.
ಹ್ಞೂ ಹ್ಞೂ
ಉದಾಹರಣೆಗೆ ಆಗ ಇದು 2 NS 1841ರಲ್ಲಿ ಬಂತು.
ಹ್ಞೂ
ಆ ನಾಣ್ಯದ ಮುಂಭಾಗ ಮತ್ತು ಹಿಂಭಾಗದ ಚಿತ್ರವನ್ನು ಕೊಟ್ಟು, ಅದರ ವಿವರಗಳನ್ನ ಕೊಟ್ಟು, ಅದು ಎಲ್ಲಿ ಮಿಂಟಾಯಿತು ಅನ್ನೋದನ್ನು ಹೇಳಿ, ಅದರ ಪೂರ್ತಿ ವೆಯ್ಟು ಅದನ್ನೆಲ್ಲ ಹೇಳಿ, ಅದರ ವಿವರಗಳನ್ನೆಲ್ಲ ಇಲ್ಲಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
1841ಲ್ಲೂ ಮತ್ತೆ ಬೇರೆ ಕಡೆನೂ ಮಿಂಟಾಯಿತು, ಅದರ ವಿವರಗಳನ್ನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದಾದಮೇಲೆ 1862ನಲ್ಲಾಯಿತು 2NS.
ಹ್ಞೂ
ಆಮೇಲೆ 74, 75, 76, ಈ ಎಲ್ಲ ಸಂಖ್ಯೆಗಳನ್ನು ಇಲ್ಲಿದೆಲ್ಲ ನೋಡೋದು. ನೀವು ಕಾಯಿನ್ ಮೇಲೇ ಈ ಸಂಖ್ಯೆಗಳಿದೆ, ಅದ್ರ ಪ್ರಕಾರ ಕಲೆಕ್ಟ್ ಮಾಡಿರುವಂಥದ್ದು ಅದನ್ನು ನೋಡೋದು.
ಓಕೆ. ಹ್ಞೂ ಹ್ಞೂ
ಈ ಕಾಯಿನ್ಗಳನ್ನ ವಿಶೇಷತೆ ಏನು ಅಂತಂದರೆ ಲಾಂಗರ್ ಆ್ಯಂಡ್ ಶಾರ್ಟರ್ ಪೀರಿಯಡ್ ಇದೆ.
ಹ್ಞೂ ಹ್ಞೂ
ಇಲ್ಲಿ ಹೂವು ಇದೆಯಲ್ಲ, ಈ ಹೂವಿನಲ್ಲಿ ಇದು ಶಾರ್ಟ್ ಆಗಿದೆ, ಲಾಂಗ್ ಆಗಿದೆ, ಇದು ಶಾರ್ಟ್ ಆಗಿದೆ, ಕಾಣುತ್ತಿದೆಯಾ?
ಹ್ಞೂ ಹ್ಞೂ ಓಕೆ. ಹ್ಞೂ, ಕಾಣಿಸ್ತದೆ.
ಇದು ಲಾಂಗು, ಇದು ಶಾರ್ಟು.
ಹ್ಞೂ
ಆ ವಿಶೇಷತೆಗಳನ್ನೆಲ್ಲ ಗುರುತು ಹಚ್ಚಿ ಹೇಳಿರುವಂಥದ್ದು ಇದು 2NS ಬಗ್ಗೆ. ಇದು 1/8 ಆಫ್ ಎ ರುಪಿ ಇದು.
ಹ್ಞೂ
ಇದು ನೋಡಿ, ಇದು ಹಾಗೇನೆ ಇಲ್ಲಿ 1877, 78, 79, 80 ಆ ಥರ ಎಲ್ಲ ಇಯರ್ ವೈಸ್ ಕಲೆಕ್ಷನ್.
ಅಂದರೆ ಈ ಎರಡಾಣೆದನ್ನೇ ಎಷ್ಟು ವರ್ಷ ಪ್ರಿಂಟ್ ಮಾಡಿದಾರೆ ಅವರು?
ಹೌದು,
1841ರಿಂದ 1901ರ ತನಕನೂ ಎರಡಾಣೆ ಚಾಲ್ತಿನಲ್ಲಿ ಇತ್ತು.
ಇಲ್ಲ, ಇನ್ನೂ ಮುಂದೆ ಇದೆ, ಇನ್ನೂ ಮುಂದೆ ಇದೆ, ತೋರಿಸ್ತೀನಿ.
ಇನ್ನು ಮುಂದೆ ಇದೆಯಾ? ಓಕೆ.
1910, ಇಲ್ಲಿ 2NS, 1917 ಕಾಲಾಣೆ, ಇದು ಕ್ವಾರ್ಟರ್ ರುಪಿ, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ ಸರಿ ಸರ್, ಹಾಂ, ಕಂಟಿನ್ಯೂ ಮಾಡಿ ಸರ್. ಓಕೆ.
1835 ನೋಡಿ, ಆಗ ಈಸ್ಟ್ india ಕಂಪ್ನಿ ಇದ್ದಂಥ ಟೈಮು, ಈಸ್ಟ್ india ಕಂಪ್ನಿದು.
ಹ್ಞೂ ಹ್ಞೂ
ಆಗ 1840, 40ನಲ್ಲಿ ಎರಡು ವಿಧ, ಆಮೇಲೆ 1862, 74, 75, 76, ಹಾಗೆ ಎಲ್ಲ ವಿವರಗಳನ್ನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆ ಕಾಯಿನಿನ ಸೈಡಲ್ಲಿ ನೋಡಿದರೆ ಈ ಥರ ಕಟ್ಟಾಗಿರುತ್ತೆ. ಇದಕ್ಕೆ we call it as coarse milling on edge ಅಂತ.
ಹಾಂ ಹಾಂ ಹಾಂ. me on edge ಅಂದರೆ ನೀವು
ಇದಕ್ಕೆ ಮಿಲ್ಲಿಂಗ್, ಇದಕ್ಕೆ ಸೆರೇಷನ್ಸ್ ಅಂತೀವಿ, ಒಂದೊಂದು ಗೆರೆಗೂ ಸೆರೇಷನ್ ಅಂತೀವಿ. ಎಷ್ಟು ಸೆರೇಷನ್ ಇರುತ್ತೆ ಅನ್ನೋದನ್ನು ಕೂಡ ಕೌಂಟ್ ಮಾಡಿ ಹೇಳ್ತಾರೆ.
ಅಂದರೆ ಈ ಕಾಯಿಂದು ಫ್ರಂಟ್ ಮತ್ತು ಬ್ಯಾಕ್ ಮಧ್ಯದಲ್ಲಿ ಎಡ್ಜ್ ಏನು ಬರುತ್ತೆ ಅದು ತಾನೆ?
ಹಾಂ, ಎಡ್ಜ್ ರೌಂಡ್ ಕಟ್ ಮಾಡುವಂಥದ್ದು ನೋಡಿ.
ಎಡ್ಜಸ್ ರೌಂಡ್ಗೆ ಏನು ಬರುತ್ತೆ ತಾನೆ ಒಂದು.
ಉದಾಹರಣೆಗೆ ಇಲ್ಲಿ 1 ರೂಪಾಯಿ ಮತ್ತು 2 ರೂಪಾಯಿ ಕಾಯಿನ್ಗಳನ್ನ ಇತ್ತೀಚಿಂದ ಇಟ್ಟುಕೊಂಡಿದ್ದೀನಿ. ಇದರಲ್ಲಿ ಸೆರೇಷನ್ಸ್ ನೋಡಿ ಗೊತ್ತಾಗುತ್ತೆ. 2 ರೂಪಾಯಿನಲ್ಲಿ ಸೆರೇಷನ್ ಇದೆ, 1 ರೂಪಾಯಿನಲ್ಲಿ ಪ್ಲೇನ್ ಆಗಿದೆ, ಕಾಣಿಸ್ತಿದೆಯಾ ತಮಗೆ?
ಹ್ಞೂ ಹ್ಞೂ
ಸೊ ಹೀಗಾಗಿ ಇದು ಅತ್ಯಂತ ವಿಶೇಷವಾದಂಥದ್ದು. ನಾವು ಇಷ್ಟು ಸಣ್ಣ ವಿಷಯಗಳನ್ನು ಕೂಡ ಅತ್ಯಂತ ವಿಶೇಷವಾಗಿ ಗಮನಿಸಿ ಇಂಥವುಗಳನ್ನೆಲ್ಲ ವಿಶೇಷವಾಗಿ ಮೆನ್ಷನ್ ಮಾಡಿರ್ತೀವಿ.
ಎಸ್.
ಹಾಗೆ 1917ರ ತನಕ ಕ್ವಾರ್ಟರ್ ರುಪಿ ಬಂತು.
ಹ್ಞೂ
1835, 1840, 1876, ಇಲ್ಲಿವರೆಗೂ 2NS ಬಂತಲ್ಲ, ಇದು ಇಲ್ಲಿಂದ ಶುರುವಾಗಿದ್ದು 1835ಇಂದ Quarter rupee.
ಹ್ಞೂ ಹಾಂ ಸರ್.
ನೋಡಿ, ಇದು ಕ್ವಾರ್ಟರ್ ರುಪಿ.
ಓಕೆ,
ಇದೆಲ್ಲ ಕ್ವಾರ್ಟರ್ ರುಪಿ. ಇದು ಸಿಗೋದಿಲ್ಲ, ಭಾಳ ಕಷ್ಟ ಇದು. ಹಾಗಾಗಿ ಇದು ವೆರಿ ರೇರ್ ಅಂತ ಹಾಕಿದ್ದೀನಿ.
ವೆರಿ ರೇರ್.
ಇದು ಇಲ್ಲಿ ರಾಣಿ ಹಿಂಭಾಗ ಇರುತ್ತಲ್ಲ ರಾಣಿದು, ಆ ರಾಣಿ ಹಿಂಭಾಗದ ಸೆರಗಿನ ಮೇಲೆ ಇರುವಂತಹ ವಿಶೇಷತೆಗಳನ್ನ ಹಾಕಿದ್ವಿ.
ಹ್ಞೂ ಹ್ಞೂ ಆ ಚಿತ್ತಾರಗಳು.
ಇದಕ್ಕೆ type A, type B, type C ಅಂತೀವಿ.
ಹ್ಞೂ
ಸ್ವಲ್ಪ ವ್ಯತ್ಯಾಸಗಳಿರುತ್ತೆ, ಹಾಗಾಗಿ ಆ ವಿಶೇಷಗಳನ್ನ ಹಾಕಿರ್ತೀವಿ. ಈ ಎಲ್ಲ ಕಾಯಿನ್ಗಳನ್ನ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀವಿ ಸರ್.
ಹಾಂ, ಇದರ ವಿಶೇಷತೆ ಹೇಳ್ತೀರಾ? ಎಲ್ಲ ಕಾಯಿನ್ಗಳದ್ದು ಒಂದು ವಿಶೇಷತೆ ಇದೆ.
ಮಿಂಟಾಗಿದ್ದ ಜಾಗಗಳದ್ದು ಹೆಸರು ಹೇಳಿದ್ದೀರಾ, ಬಾಂಬೆ ಮತ್ತು ಇದಕ್ಕೆ ಅಂತ ಹೇಳಿ.
ಅದು ಬಿಡಿ, ಅದು ಬಿಡಿ. ಎಲ್ಲ ಕಾಯಿನ್ಗಳು UNC. UNC ಅಂದರೆ ಅನ್ಸರ್ಕ್ಯುಲೇಟೆಡ್.
ಓಕೆ, ಹೌದಾ?
ಹಾಂ, ಅಲ್ಲಲ್ಲ ಸರ್, ಅಂದರೆ ಡೈರೆಕ್ಟಾಗಿ ಮಿಂಟಿಂದ ಬರ್ತಿದ್ದಂಗೆ ತಗೊಳ್ಳುವಂಥದ್ದು.
ಚಾಲ್ತಿಲಿರಲಿ ಅಂದರೆ ಜನಗಳಿಗೆ, ಸಾರ್ವಜನಿಕರಿಗೆ ಚಾಲ್ತಿಲಿರಲಿಲ್ಲ. ಹಾಂ ಹಾಂ, ಓಕೆ ಓಕೆ, ಅರ್ಥ ಆಯ್ತು ಅರ್ಥ ಆಯ್ತು.
ಅರ್ಥ ಆಯ್ತಲ್ಲ? ಅಂದರೆ ಒಂದು 100 ಜನರ ಹತ್ರ ಓಡಾಡಿ ಆಮೇಲೆ ಕೊನೆಗೆ ಬಂದು ಅದು ಕೊಳೆಯಾಗಿ ಇದಾಗಿ ಓದೋಕ್ಕೆ ಆಗದೆ ಇದು 4 ಆಣೆನ, ಇದು 1 ರೂಪಾಯಿನ ಅಂತ ಅನ್ನುವಂಥದ್ದಲ್ಲ.
ಹಾಂ ಹಾಂ ಹಾಂ. ಓ, ಇದು ಯಾವುದು ಸರ್ಕ್ಯುಲೇಟ್ ಆಗದೆ ಇರೋವಂಥದ್ದು, ಸರ್ಕ್ಯುಲೇಟ್ ಕಡಿಮೆ ಆಗಿರೋದು.
ಸರ್ಕ್ಯುಲೇಟ್ ಕಮ್ಮಿ ಆಗಿರೋದು, ಕಮ್ಮಿ ಆಗಿರೋದು, ಅತ್ಯಂತ ಕಮ್ಮಿ
ಓಕೆ ಓಕೆ ಓಕೆ, ಅರ್ಥ ಆಯಿತು ಅರ್ಥ ಆಯ್ತು ಅರ್ಥ.
ಸರ್. ಇದು ಟಂಕಸಾಲೆಯಿಂದ ಸರ್ಕ್ಯುಲೇಷನ್ ಆಗದೆ ಬರೋಕ್ಕೆ ಸಾಧ್ಯವೇ ಇಲ್ಲ.
ಹೌದು,
ನೀವು ಅಲ್ಲಿ ಕೆಲಸ ಮಾಡ್ತಿದ್ರು ಕೂಡ ಯಾರೋ 4 ಜನ 5 ಜನ ಅಲ್ಲಿ ಬುಟ್ಟೆ ಇರ್ತಾರೆ.
ಖಂಡಿತವಾಗ್ಲು
ಸೊ ಹಾಗಾಗಿ ಅದಾದಮೇಲೆ ಇದು ನನ್ನ ಹತ್ರ ಡೈರೆಕ್ಟಾಗಿ ಟಂಕಸಾಲೆಯಿಂದ ಬಂತು ಅಂತ ಹೇಳಿದರೆ ಅದು ಸುಳ್ಳು ಸುಳ್ಳು ಸುಳ್ಳು.
ಹೇಳ್ಕೊಳಕ್ಕಾಗಲ್ಲ. ಓಕೆ.
ನೋಡಿ, ಇದೆಲ್ಲ ಕ್ವಾರ್ಟರ್ ರುಪಿನೇ.
ಹ್ಞೂ
1940, 44 ಕ್ವಾರ್ಟರ್ ರುಪಿ, ಇಲ್ಲಿವರೆಗೂ ಕ್ವಾರ್ಟರ್ ರುಪಿ ಇದೆ.
ಹ್ಞೂ
ಇದಿಷ್ಟು ಕ್ವಾರ್ಟರ್ ರುಪಿ.
ಓಕೆ.
ಎಲ್ಲ ಇಯರ್ ವೈಸ್ ಕಲೆಕ್ಷನ್ನು, ಎಲ್ಲ ಕಾಯಿನ್ಗಳು ಇದೆ.
ಸೊ ಲಾಸ್ಟ್ ಕ್ವಾರ್ಟರ್ ರುಪಿ ಯಾವಾಗ ಇದಾಯಿತು ಸರ್ ನಮಗೆ?
ಅದು 44ಕ್ಕೆ.
1944ಕ್ಕೆ ಕ್ವಾರ್ಟರ್ ರುಪಿ ಮುಗೀತು, ಆಣೆ ಲೆಕ್ಕನೂ ಮುಗೀತು ಅಂದ್ಕೊಳ್ತೀನಿ.
ಇಲ್ಲ, ಅದು ಮುಂದುವರಿತೆ.
ಓಕೆ.
ಇಲ್ಲಿ ನೋಡಿ, ಇಲ್ಲಿ ಸಿಲ್ವರು, ಇಲ್ಲಿ ಹಾಫ್ ರುಪಿ, ಅರ್ಧ ರೂಪಾಯಿ.
ಹಾಂ ಹಾಂ, ಓಕೆ.
ಈ ಎಲ್ಲ ವಿವರಗಳನ್ನ ಕೊಟ್ಟಿದ್ದೀನಲ್ಲ, ಇದನ್ನು ನೋಡಿದಂಥ ಎಲ್ಲರೂ ಈ ವಿವರಗಳನ್ನ ಮೆಚ್ಕೊಂಡಿದ್ದಾರೆ.
ಹ್ಞೂ, ಹೌದು.
ಒಬ್ಬರಂತೂ ವ್ಯಾಪಾರಿ ಒಬ್ಬರು, ಅವರು ಇದನ್ನೇ ವ್ಯಾಪಾರ ಮಾಡ್ತಾರೆ, ಅಂಥವರು ಇದನ್ನ ಇಷ್ಟೆಲ್ಲ ಡೀಟೇಲ್ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿ ಆಶ್ಚರ್ಯಪಟ್ಟರು.
ಹ್ಞೂ ಹ್ಞೂ. ಅಲ್ಲ, ಸಾಕಷ್ಟು ಶ್ರಮ ಆಗುತ್ತೆ ಇದನ್ನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಅದನ್ನ. ಹ್ಞೂ ಹ್ಞೂ. ಓಕೆ, ಹಾಫ್ ರುಪಿ, 8 ಆಣೆ, 8 ಆಣೆ.
ಎಲ್ಲ ಹಾಫ್ ರುಪಿ, ಇದಿಷ್ಟು ಹಾಫ್ ರುಪಿ, 8 ಆಣೆ.
ಸೊ ಇದು ನೋಡಿ, ವಿಕ್ಟೋರಿಯಾ ರಾಣಿ ಕ್ರೌನ್ ಇದು.
ಹೌದು, ಆ ಕ್ರೌನ್ನಲ್ಲಿರುವಂಥ ವಿಶೇಷತೆಗಳನ್ನ ಹಾಕಿದ್ದೀವಿ.
ಕ್ರೌನಲ್ಲಿ ಏನಿದೆ ಅನ್ನೋ ವಿಶೇಷನ ಕಾಯಿನಲ್ಲಿ ಇದು ಮಾಡ್ತಾ ಇದ್ದಾರೆ.
ಕಲ್ಕಟ್ಟ ಮತ್ತು ಬಾಂಬೆ ಮಿಂಟ್ಗಳಿಗೆ ವಿಶೇಷವಾಗಿರುತ್ತೆ, ಅದನ್ನು ಹಾಕಿದ್ದೀವಿ.
ಎಸ್. ಆಮೇಲೆ ಇನ್ನೊಂದು ವಿಷಯ ಇಲ್ಲಿ ಗೊತ್ತಾಗ್ತಾ ಇದೆ, ಅವತ್ತಿನ ನಾಣ್ಯ ಟಂಕಿಸೋದಕ್ಕೆ ಯಾವ್ಯಾವ ಊರಿನಲ್ಲಿ ಇದಿತ್ತು, ಟಂಕಸಾಲೆಗಳಿದ್ವು ಅನ್ನೋದು ನೋಡಿ ಇಲ್ಲಿ.
ಎಕ್ಸಾಕ್ಟ್ಲಿ, ಹೌದು.
ಬಾಂಬೆ ಮತ್ತು ಕಲ್ಕಟ್ಟ, ಇದು ಬಿಟ್ಟರೆ ಬೇರೆ ಇನ್ನೆಲ್ಲೂ ಇರಲಿಲ್ಲ.
ಎಲ್ಲ ನಾಣ್ಯಗಳು ಹೊಸದಾಗಿದೆ ನೋಡಿ, ಯಾವುದು ಹಳೆಯದಾಗಿರೋದು, ಸೌದೋಗಿರೋದು ಆ ಥರದ ನಾಣ್ಯಗಳಿಲ್ಲ. ಆಮೇಲೆ ಎಲ್ಲದರ ಮೇಲೂ ಡೇಟ್ಗಳು ಕ್ಲಿಯರ್ ಆಗಿದೆ.
ಹ್ಞೂ
ಡೇಟ್ಗಳು ನೋಡಿ,
ನೋಡಿ, ಇಲ್ಲೊಂದು ವಿಶೇಷ ಇದೆ. ಇಲ್ಲೊಂದು ವಿಶೇಷ ಇದೆ ನೋಡಿ ಇಲ್ಲಿ. 1911 dated coins, elephant on king's robe resembles a pig elephant.
ಹೌದು, ಅದು ಪಿಗ್ ಶೇಪಲ್ಲಿದೆ, ಅದಕ್ಕೆ
ಇಲ್ಲಿದೆ ನೋಡಿ, ಪಿಗ್ ಶೇಪಲ್ಲಿದೆ. ಆಮೇಲೆ from 1912 onwards the redesign coins on the king's robe shows small elephant on it.
Moti. Pig ಎಲಿಫೆಂಟಿಂದ ಆಮೇಲೆ ಸ್ಮಾಲ್ ಎಲಿಫೆಂಟ್ ಮಾಡಿದ್ರು.
ಅಂದರೆ ಅದು ಮಾಡಿಫಿಕೇಷನ್ ಆಗಿರೋಂಥದ್ದು ಇದರಲ್ಲಿ.
ಹೌದು, ಇಲ್ಲಿವರೆಗೂ 1942ವರೆಗೂ ಹಾಫ್ ರುಪಿ.
2 2
ಇಲ್ಲಿ ಈ ಥರ ಮಾರ್ಕ್ ಇರುತ್ತೆ. ಈ ಮಾರ್ಕ್ ಏನು ಸೂಚಿಸುತ್ತೆ ಅಂದರೆ ಇದು ಬಾಂಬೆನಲ್ಲಿ ಮಿಂಟ್ ಆಯಿತು ಅಂತ ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಆ ಥರ ಕಲ್ಕಟ್ಟಾದಲ್ಲಾದರೆ ಯಾವುದು ಮಿಂಟ್ ಮಾರ್ಕ್ ಇರಲ್ಲ, NMM ಅಂತೀವಿ, ನೋ ಮಿಂಟ್ ಮಾರ್ಕ್ ಅಂತ. ಮತ್ತು ಇಲ್ಲಿ ಮುಂದೆ
ನೋಡಿ ವೀಕ್ಷಕರೇ, ಇಲ್ಲಿ ಇನ್ನೊಂದು ತಮಾಷೆ ಇದೆ ನೋಡಿ. ಇಲ್ಲಿ ಕೆಲವೊಂದು ಪದಗಳು ಎಷ್ಟು ಚೆನ್ನಾಗಿರುತ್ತೆ ಅಂತ ತುಂಬ ಇನ್ಸ್ಪಿರೇಷನ್ ಇದೆ. I have no idea whether I am poor or rich, my wife manages everything, money is mystic for me, Salvador Dali ಅಂತ ಹೇಳಿಬಿಟ್ಟು. ನೋಡಿ, ಈ ಥರದ್ದು ನಿಮಗೆ ಈ ಆಸಕ್ತಿನ ಹೆಚ್ಚಿಸೋದಕ್ಕೆ ಉಪಯೋಗಿಸ್ಕೊಳ್ಳುವಂಥ ಕೆಲವೊಂದು
ಆಮೇಲೆ ಈ ಫಿಲಪ್ ಬ್ಲ್ಯಾಂಕ್ಗಳು ಅದನ್ನು ಅತ್ಯಂತ ಸೂಕ್ತವಾಗಿ ಬಳಸ್ಕೊಂಡಿದ್ದೀನಿ.
ಎಷ್ಟು ಆಸಕ್ತಿ ಹುಟ್ಟಿಸೋದಕ್ಕೆ ಎಷ್ಟೆಲ್ಲ ವಿಚಾರಗಳನ್ನ ಅವರು ಇನ್ ಡೆಪ್ತ್ ಹೋಗಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗುತ್ತೆ ಇವೆಲ್ಲ.
ಹೌದು, ಇಲ್ಲಿ 1835ಇಂದ 1 ರೂಪಾಯಿ.
ಹ್ಞೂ
ಇದು ನೋಡಿ 1 ರೂಪಾಯಿ. ಎಲ್ಲದರದ್ದು ಚಿತ್ರ ತಗೋಬೋದು. 1862ನಲ್ಲಿ ಏನು ವಿಶೇಷತೆ ಅಂತಂದರೆ ಅದರಲ್ಲಿ ಒಂದು ಡಾಟ್ ಇರುವಂಥದ್ದು, ಇಲ್ಲಿ ಎರಡು ಡಾಟ್ ಇರುವಂಥದ್ದು.
ಹ್ಞೂ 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 ಹ್ಞೂ
ನೋಡಿ ಇಲ್ಲಿ ಎರಡು ಡಾಟು, ಇಲ್ಲಿ ನೋಡಿ ಎರಡು ಡಾಟು, ಇದು 3, 4, 5, 6, 7, 8, 9, 10, 11, 12.
ಹ್ಞೂ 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 ಓಕೆ
ಈ ಥರ ಡಾಟ್ಗಳಿರೋದನ್ನೇ ಕಲೆಕ್ಟ್ ಮಾಡ್ತೀವಿ.
ಸರ್, ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಿದೆ ನಾನು.
ಹಾಂ,
ಮೊದಲು ನಾವು ಅಂದ್ಕೊಂಡಾಗೆ ಇದರಲ್ಲಿ ಬಾಂಬೆ ಮತ್ತು ಕಲ್ಕಟ್ಟಾದಲ್ಲಿ ಮಿಂಟಿತ್ತು. ಆನಂತರ ಮದ್ರಾಸಲ್ಲೂ ಶುರುವಾಗುತ್ತೆ ಮಿಂಟು.
ಹೌದು ಹೌದು
ಸೊ ಅದು 1840 ನೋಡಿ ಇಲ್ಲಿ ಬಂದಿದೆ ನೋಡಿ.
ಹೌದು ಹೌದು, ಮದ್ರಾಸ್.
ನೋಡಿ, ಇದು ಹಿಸ್ಟ್ರಿ ಸುಮಾರು ಜನಕ್ಕೆ ಗೊತ್ತಾಗಲ್ಲ ನಮ್ಮ ಇದಕ್ಕೆ.
ಹೌದು, ಮದ್ರಾಸಲ್ಲೂ ಶುರು.
1840ರಲ್ಲಿ ಮದ್ರಾಸಲ್ಲಿ ಒಂದು ಮಿಂಟ್ ಇದು ಶುರುವಾಗುತ್ತೆ, ಮದ್ರಾಸ್ ಪ್ರಾವಿನ್ಸಲ್ಲಿ. ನೋಡಿ, ಆವಾಗ ಮಿಂಟೆಡ್ ಪ್ಲೇಸಸ್ ಮದ್ರಾಸ್ ಒಂದು ಆ್ಯಡ್ ಆಗುತ್ತೆ. ಆವಾಗ ಬಾಂಬೆ ಮತ್ತು ಕಲ್ಕಟ್ಟ ಇದ್ದಿದ್ದು ಮದ್ರಾಸ್ನಲ್ಲೂ ಈ ನಾಣ್ಯಗಳನ್ನ ಟಂಕಿಸುವಂಥ ಕಾರ್ಯ ಶುರುವಾಯಿತು.
ಅದಲ್ಲದೆ 1862ರಲ್ಲಿ ಈ ಹೂವಿನ ಚಿತ್ರದ ಮೇಲೆ ಈ ಥರ ಡಾಟ್ಗಳಿರುತ್ತೆ, 2, 3ರಿಂದ ಹಿಡ್ಕೊಂಡು 12ರವರೆಗೂ.
ಹ್ಞೂ ಹ್ಞೂ ಹ್ಞೂ
ಆ ನಾಣ್ಯಗಳು ಎಲ್ಲವನ್ನೂ ಕಲೆಕ್ಟ್ ಮಾಡುವಂಥದ್ದು ಅತ್ಯಂತ ವಿಶೇಷವಾದ ಸಂಗ್ರಹ ಅದು. 1879, 80, 81, 82, 83, 84, 85, 86, 87, 88, 89, 90, 91, 92, 93, 1897.
ಹ್ಞೂ ಹ್ಞೂ
ಇದು ಸಿಗಲ್ಲ, ಭಾಳ ಕ್ವಚಿತ, ಹಾಗಾಗಿ ಅದನ್ನು ಹಾಕಿಲ್ಲ.
ಓಕೆ.
1898, 1900, 1901.
ಹ್ಞೂ ಹ್ಞೂ
ಇಲ್ಲಿ ನೋಡಿ, 1901 ಆದಮೇಲೆ 3, 2ನಲ್ಲಿ ಆಗಿಲ್ಲ.
ಹ್ಞೂ ಹ್ಞೂ
4, 5, 6, 7, 8, 9, 10, 1910, ಆಮೇಲೆ ಇಲ್ಲಿ 1911.
ಹ್ಞೂ ಹ್ಞೂ ಹ್ಞೂ
ಈ ಎಲ್ಲ ಕಾಯಿನ್ಗಳ ಮೇಲೂ ಹಿಂಭಾಗದಲ್ಲಿ ರಾಣಿಯ ಚಿತ್ರ ಇರುತ್ತೆ. ಆ ರಾಣಿಯ ಚಿತ್ರದ ಸೆರಗಿನ ಮೇಲೆ ಈ ಎಲ್ಲ ಡಿಸೈನ್ಗಳಿರುತ್ತೆ.
ಹ್ಞೂ ಹ್ಞೂ
ಅವುಗಳು ಅತ್ಯಂತ ವಿಶೇಷವಾಗಿರೋದ್ರಿಂದ ಒಂದು ಡಿಸೈನ್ಗೂ ಇನ್ನೊಂದು ಡಿಸೈನ್ಗೂ ವ್ಯತ್ಯಾಸ ಇರೋದ್ರಿಂದ ಅದನ್ನು ಬೇರ್ಪಡಿಸಿ ತಿಳಿಸೋದಕ್ಕೋಸ್ಕರ type A, type B, type C ಅಂತ ಹಾಕಿದ್ದಾರೆ.
ಹ್ಞೂ
ಸೊ ಹಾಗಾಗಿ ಆ ಎಲ್ಲ ವಿಶೇಷತೆಗಳನ್ನು ಇಲ್ಲಿ ನಾನು ನನ್ನ ಸಂಗ್ರಹದಲ್ಲಿ ನಮೂದಿಸಿದ್ದೀನಿ.
ಹ್ಞೂ
ಅದು ನನ್ನ ಸಂಗ್ರಹದ ವಿಶೇಷ.
ಜೊತೆಗೆ ಎಡ್ವರ್ಡ್ ಫೋರ್ನು ನೋಡಿ, ಇಲ್ಲಿ ಎಡ್ವರ್ಡ್ ಕಿಂಗದೂ ಇದಿದೆ. ಹಲವು ನಿಮಗೆ ತುಂಬ ಹಿಂದೆ ಎಲ್ಲ ತೋರಿಸಿದಾಗ ಹಲವಾರು ಇವ್ರುಗಳದ್ದು ನಾವು ನೋಡ್ತಾ ಇದ್ವಿ.
ಹೌದು
ಜಾರ್ಜ್ ಫೋರ್ತ್ ನೋಡಿ, ಜಾರ್ಜ್ ಫಿಫ್ತ್ ಇಲ್ಲಿದ್ದಾರೆ.
ಹೌದು.
ಆವಾಗ ಎಡ್ವರ್ಡ್ ಇವ್ರದ್ದು ಈ ಥರದ್ದೆಲ್ಲ
ಸರ್, ಈ ನಂಬರ್ ಏನಿದೆ 508523?
ಈ 508 ಅಂದರೆ ಅದು ಇಂಟರ್ನ್ಯಾಷನಲ್ ನಂಬರ್ ಅದು.
ಹ್ಞೂ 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 ಹ್ಞೂ
ನೀವು ನಿಮ್ಮ ಊರಲ್ಲಿ ಕೂತ್ಕೊಂಡು 508 ಕಳಿಸು ಅಂತ ಹೇಳಿ ಅಮೆರಿಕದವ್ನಿಗೆ ಹೇಳಿದರೆ ಅವನು ಇದನ್ನು ಕಳಿಸ್ತಾನೆ, ಈ ಕಾಯಿನ್ಗಳನ್ನ ಕಳಿಸ್ತಾನೆ.
ಓಕೆ ಓಕೆ okay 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 ಹ್ಞೂ ಹ್ಞೂ ಹ್ಞೂ
523 ಕಳಿಸು ಅಂದರೆ 1911 1 ರುಪಿ ಬ್ರಿಟಿಷ್ ಇಂಡಿಯಾದು ಕಳಿಸ್ತಾನೆ.
ಸೊ ಇದೆಲ್ಲ ಇಂಡಿಕೇಶನ್ಸು ಕೋಡಿಂಗ್ ಎಲ್ಲ ಇಂಟರ್ನ್ಯಾಷನಲ್ ಇದ್ದಾನೆ.
ಇಂಟರ್ನ್ಯಾಷನಲ್, ಹೌದು, ಆ ಥರ ಇರುತ್ತೆ.
ಓಕೆ, ಹ್ಞೂ ಹ್ಞೂ
ಅಂದರೆ ಅದು ಈಸಿಯಾಗಿ ಐಡೆಂಟಿಫೈ ಮಾಡೋದಕ್ಕೆ ಮಾಡಿದ್ದಾರೆ.
ಓಕೆ.
ಸರ್, ಇದು ತೊಗೋಬೇಕಂದ್ರೆ ರಿಜಿಸ್ಟರ್ ಆಗಿರ್ಬೇಕೆಲ್ಲಾದರೂ, ಇಲ್ಲ ಯಾರು ಬೇಕಾದ್ರೂ ತಗೋ?
ಯಾರು ಬೇಕಾದ್ರೂ ತೊಗೋಬೋದು. ನಿಮ್ಮ ಹತ್ರ ದುಡ್ಡಿರಬೇಕು ಅಷ್ಟೇ. ದುಡ್ಡಿರಬೇಕು, ಪ್ಯಾಷನ್ ಇರಬೇಕು, ಹುಚ್ಚಿರಬೇಕು. ಹುಚ್ಚಿದ್ರೆ ತೊಗೋಬೋದು. ಹೀಗೆ ನಾನು ಅನೇಕ ಜನಗಳಿಗೆ ಉತ್ಸಾಹ ತುಂಬಿ ಅವರುಗಳು ಕೂಡ ನಾನು ಕಲೆಕ್ಟ್ ಮಾಡ್ತೀನಿ ಅಂತ ಹೇಳಿ ಅವರುಗಳು ಕಲೆಕ್ಟ್ ಮಾಡ್ತಾಯಿದ್ದಾರೆ. ಇತ್ತೀಚೆಗೆ ಶುರು ಮಾಡಿದ್ದಾರೆ, ಗೊತ್ತಾಯ್ತಲ್ಲ.
ಹ್ಞೂ
ಅವರುಗಳು ಸ್ವಲ್ಪ ಸ್ವಲ್ಪ ಶುರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದು 2 ಆಣೆ, ಕ್ವಾರ್ಟರ್ ರುಪಿ, ಹಾಫ್ ರುಪಿ ಮತ್ತು 1 ರುಪಿ ಇದಿಷ್ಟು ಇರೋದು ಬೆಳ್ಳಿ ನಾಣ್ಯಗಳು ಆಗ ಬ್ರಿಟಿಷರ್ ಪೀರಿಯಡಲ್ಲಿ ಇದ್ದಂಥದ್ದು.
ಹ್ಞೂ ಹೌದು.
ಈಗ ನಾನು ಮುಂದೆ ತೋರಿಸುವಂಥದ್ದು ಕಾಪರ್ ನಾಣ್ಯಗಳು ಅವ್ರ ಪೀರಿಯಡಲ್ಲಿ ಇದ್ದಂಥದ್ದು, ಅವುಗಳನ್ನ ತೋರಿಸ್ತೀನಿ ನೋಡಿ.
ಹ್ಞೂ
ಆಗ 1/12 ಆಫ್ ಅನ್ ಅಣ, ಇದು 12 ಹಾಕಿದರೆ ಒಂದು ಆಣೆ ಆಗೋದು.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಈ ಥರದ್ದು ಒಂದು ಆಣೆ ಮಾಡ್ತಿರಲ್ಲ, 12 ಮಾಡ್ತಿರಲ್ಲ, 12 ಸೇರಿಸಿ ಒಂದು ಆಣೆ, ಅದು 16 ಆಣೆ, 16 ಗುಂಪು ಮಾಡಿದರೆ 1 ರೂಪಾಯಿ ಆಗೋದು.
ಹೌದು, 16 ಅಡಿ ಇದಕ್ಕೊಂದು.
16 ಇಂಟು 12 192 ಕಾಯಿನ್ ಹಾಕಿದರೆ ಇದು 1 ರೂಪಾಯಿ.
ಹ್ಞೂ
That was the value of 1 rupee. ಅಷ್ಟು ವ್ಯಾಲ್ಯೂ ಇತ್ತು. 1835ರಲ್ಲಿ ಈಸ್ಟ್ india ಕಂಪ್ನಿ ಇತ್ತು. ಆಗ ಅಲ್ಲಿಂದ 48, ಆಮೇಲೆ 1862, 74, 75, 76.
ಹೀಗೆ ಇದೆಲ್ಲ ಡಿನಾಮಿನೇಷನ್ ವೈಸು ಮತ್ತು ಇಯರ್ ವೈಸ್ ಕಲೆಕ್ಟ್ ಮಾಡಿರುವಂಥದ್ದು. 4 ಹಾಕಿದರೆ ಒಂದಾಣೆ ಆಗುತ್ತೆ. ಅಂದರೆ 16 ನಾಲ್ಕಲೆ 64. ಈ ಥರದ್ದು 64 ಕಾಯಿನ್ಗಳು ಹಾಕಿದರೆ 1 ರೂಪಾಯಿ.